ಐತಿಹಾಸಿಕ ಪ್ರಸಿದ್ಧವಾಗಿರುವ ಮುದಗಲ್ ಭಾವೈಕ್ಯಯ ಮೊಹರಂ ಆಚರಣೆಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಇಲಾಖೆ ಅಧಿಕಾರಿಗಳ ಜೊತೆಗೆ ಪಟ್ಟಣದ ನಾಗರಿಕರ ಸಹಕಾರ ಕೂಡ ಬಹು ಮುಖ್ಯವಾಗಿದೆ ಎಂದು ರಾಯಚೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪುಟ್ಟಮಾದಯ್ಯನವರು ಹೇಳಿದರು. ಮುದಗಲ್ ಪಟ್ಟಣದ ಭಾರತ ಫಂಕ್ಷನ್ ಹಾಲ್ದಲ್ಲಿ ಇಂದು ಏರ್ಪಡಿಸಿದ್ದ ಮೊಹರಂ ಹಬ್ಬದ ಶಾಂತಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಇದರ ಜೊತೆಗೆ ಎಸ್ಪಿ ಶಿವಕುಮಾರ ರವರು ಮಾತನಾಡಿ, ಹಿಂದೂ ಮುಸ್ಲಿಂ ಸೇರಿ ಆಚರಿಸುವ ಮುದಗಲ್ ಮೊಹರಂ ವಿಶೇಷವಾಗಿದೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಇಲಾಖೆ ನಿಗಾವಹಿಸಿದ್ದು, ಈಗಾಗಲೇ ಎಲ್ಲಾ ಕಡೆ ಸಿಸಿ ಕ್ಯಾಮರಾ ಅಳವಡಿಸಲಾಗಿದೆ. ಕಿಡಿಗೇಡಿಗಳ ಮೇಲೆ ನಿಗಾ ಇಡಲಾಗಿದ್ದು, ಪುರಸಭೆ ಹಾಗೂ ಅಶೂರ ಖಾನ ಕಮಿಟಿಯವರು ಕೂಡ ನಾಗರಿಕ ಸವಲತ್ತು ಕಲ್ಪಿಸುವ ಮೂಲಕ ಮೊಹರಂ ಆಚರಣೆಗೆ ಆಗಮಿಸುವ ಭಕ್ತರಿಗೆ ತೊಂದರೆ ಆಗದಂತೆ ನೋಡಿಕೊಳ್ಳಬೇಕು ಎಂದು ಮನವಿ ಮಾಡಿದರು. ಇದೇ ವೇಳೆ ದರ್ಗಾ ಕಮಿಟಿ ಅಧ್ಯಕ್ಷ ಎಸ್ಎನ್ ನಯೀಂ, ಗುರುಬಸಪ್ಪ ಸಜ್ಜನ್, ಅಶೋಕಗೌಡ ಪಾಟೀಲ್ ಮಾತನಾಡಿದರು. ಸಭೆಗೆ ಲಿಂಗಸುಗೂರು ಡಿವೈಎಸ್ಪಿ ದತ್ತಾತ್ರೇಯ ಕಾರ್ನಾಡ ಸ್ವಾಗತಿಸಿ ನಿರ್ವಹಿಸಿದರು. ಸಭೆಯಲ್ಲಿ ಸಿಪಿಐ ಬಾಲಚಂದ್ರ ನಕ್ಕಂ, ಎಸ್ಐ ವೆಂಕಟೇಶ, ಲಿಂಗಸುಗೂರು ತಹಸೀಲ್ದಾರ್ ಶಂಶಾಲಂ, ಮುದಗಲ್ ಪುರಸಭೆ ಮುಖ್ಯಾಧಿಕಾರಿ ನಬಿಸಾಬ ಕಂದಗಲ್, ಪ್ರಮುಖರಾದ ಅಮೀರ ಬೇಗ್ ಉಸ್ತಾದ್, ರಾಜಣ್ಣ ದಳಪತಿ, ನ್ಯಾಮತ್ ಖಾದ್ರಿ, ರಾಮು ಪೇಂಟರ್, ವೆಂಕಟೇಶ ಹಿರೇಮನಿ, ಬಸವರಾಜ ಬಂಕದಮನಿ, ಶರಣಪ್ಪ ಕಟ್ಟಿಮನಿ ಸೇರಿ ವಿವಿಧ ಇಲಾಖೆ ಅಧಿಕಾರಿಗಳು ಭಾಗವಹಿಸಿದ್ದರು.
ರಾಯಚೂರು ಜಿಲ್ಲೆಯ ರಾಯಚೂರು ಜಿಲ್ಲೆಯ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾಗಿ
ಬ್ಯೂರೋ ರಿಪೋರ್ಟ್, ವಿಕಾಸ ನ್ಯೂಸ್ ಕನ್ನಡ, ರಾಯಚೂರು.
ಮಾತುಗಳು ನೀವೆಲ್ಲರೂ ಕೂಡ ಆಡಿದ್ರಿ. ಹಾಗಾಗಿ ಹಳೆ ಕಮಿಟಿಯವರಿಗೆ ಮತ್ತು ಹೊಸ ಕಮಿಟಿಯವರು ಕೂಡ ಕೋಆರ್ಡಿನೇಷನ್ ಇಂದ ಮಾಡ್ಕೊಂಡು ಹೋಗಿ. ನಮ್ಮಿಂದಂತೂ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಡಿ ಎಸ್ ಪಿ ದತ್ತಾತ್ರೇಯ ಅವರು ವಾರದಿಂದ ಅದೇ ಕೆಲಸ ಮಾಡಿದ್ದಾರೆ. ಮತ್ತು ನಮ್ಮ ಎ ಸಿ ಸಾಹೇಬರಾಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು, ಡಿ ಸಿ, ಹಳೆ ಡಿ ಸಿ ಅವರು ಕೂಡ ಮಾತಾಡ್ತೀವಿ ನಾವು ಫೋನ್ ಮಾಡಿ. ಅವರು ಕೂಡ ಒಳ್ಳೆ ಸಹಕಾರವನ್ನು ಕೊಟ್ಟರು. ಹಾಗಾಗಿ ನೀವೆಲ್ಲರೂ ಕೂಡ, ನಾವು ಕೂಡ ನಿಮ್ಮೊಟ್ಟಿಗೆ ಇರ್ತೀವಿ. ಇದು ಏನು ನಾವೇನು ಆಚರಣೆಗಳು ಮಾಡ್ತೀವಲ್ಲ, ಆ ಆಚರಣೆಗಳು ಯಾವುದೇ ಅಡಚಣೆಗಳಾಗ್ದಿದ್ದಂಗೆ ನೀವೆಲ್ಲರೂ ಕೂಡ ಸಹಕಾರ ಕೊಡಿ. ಖಂಡಿತ ನಿಮ್ಮ ಜೊತೆ ಇಡೀ ಪೊಲೀಸ್ ಇಲಾಖೆ. ರಾಯಚೂರು ಜಿಲ್ಲೆಯ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾಗಿ.